ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ನಾನು ಬರೀ ಯಾವಾಗ್ಲೂ HALLIKAAR, ಹೋರಿ, ಹಸು, ಎತ್ತು ಈ ಥರ ನೋಡಿಸ್ತಾ ಇದ್ದೆ. ಇವತ್ತೊಂದು ಕುರಿ ಫಾರಂ ಮಾಡಿದ್ದಾರೆ. ಅದ್ರ ಜೊತೆಗೆ ಗೊತ್ತ ಇಲ್ಲಿ ಕೇಳಿಸುತ್ತಲ್ಲ ಕೂಗೋದು, ಕೆಳಗಡೆ ಕೋಳಿ ಫಾರಂ ಮಾಡಿದ್ದಾರೆ. ಅಂದರೆ ಎಲ್ಲ ನಾಟಿ ಕೋಳಿ ಮೇಯಿಸ್ತಾ ಇದ್ದಾರೆ. ನಾವು ಯಾವಾಗಲೂ ಹೇಳಲ್ಲ, ನಾನು ಹಿಂದೆ ಕ್ಲಾಸ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ ಸಮಗ್ರ ಕೃಷಿ ಮಾಡಬೇಕು ಅಂತ. ಆ ಸಮಗ್ರ ಕೃಷಿ ಮಾಡುವಾಗ ಕುರಿ, ಮೇಕೆ, ಕೋಳಿ, ಹಸು, ಹಲವಾರು ಥರದ ಬೆಳೆಗಳು ಈ ಥರ ಮಾಡಿದ್ರೆ ರೈತರು ಲಾಭದಾಯಕವಾಗಿ ಅಂತ.
ನಾನು ಹಾಕೊಂಡ್ಬಿಡ್ತೀನಿ.
ಹಂಗಾಗಿ ಇಲ್ಲೊಬ್ಬ ಯುವ ರೈತ ರೈತ ಮಾಡ್ತಾ ಇದ್ದಾನೆ. ಬನ್ನಿರಿ, ಇಲ್ಲಿ ಇವರ ಅಡ್ರೆಸ್ಸು, ಇವರು ಮಾಡೋದು ನಿಮಗೆ ಲಾಭದಾಯಕವಾಗಿ ಐತಾ ಏನು ಅಂತ ಕೇಳೋಣ. ನಮಸ್ಕಾರ, ನಿಮ್ಮ ಹೆಸರು ಹೇಳ್ತೀರಾ?
ಸುನಿಲ್ ಟಿ ಆರ್ ಅಂತ ಹೆಸರು, ಸುನಿಲ್ ಟಿ ಆರು.
ಏನು ಹೇಳಿ? ಹಾಂ, ಯಾವ ಊರು?
ನಮ್ಮದು ಕ ನಮ್ಮದು ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್ಕು, ತಾವರಗಟ್ಟೆ ಗ್ರಾಮ ಅಂತ.
ಹಾಂ, ಇವಾಗ ನೀವು ಇದು ಕುರಿ ಫಾರಂ ಮಾಡಿರೋದಲ್ವಾ?
ಹಾಂ, ಇವಾಗ ಸದ್ಯಕ್ಕೆ ಒಂದು ಮಾಡ್ಕೊಂಡು ಒಂದು ಐದು ತಿಂಗಳಾಗಿದೆ ಅಷ್ಟೇ.
ಎಷ್ಟು ಕುರಿ ಮೇಯಿಸಿದಿರಾ?
ಇವಾಗ ಕಮ್ಮಿ ಮಾಡ್ಕೊಂಡಿದ್ದೀವಿ.
ಶೆಡ್. ಹಾಂ
ನೆಕ್ಸ್ಟ್ ವರ್ಷ ಇನ್ನೊಂದು ಮೂವತ್ತು ನಲವತ್ತು ಸಾಕು ಅಂದ್ಬಿಟ್ಟು ಇವಾಗ ಜಸ್ಟ್ ಒಂದು ನಮ್ಮ ಅಣ್ಣಾರ್ದೈತು ಫಾರಮು, ವರ್ಷಕ್ಕೆ ಒಂದು ಮೂವತ್ತು ಸಾವಿರ ಇದು ಮಾಡ್ಕೊಂಡು ಇವಾಗ ಅಲ್ಲಿಗೆ ಹೋಗಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಶುರು ಮಾಡಿರೋದು ಈಗ ಶುರು ಮಾಡಿದ್ದೀರಾ ನೀವು?
ಇವಾಗ ಶುರು ಮಾಡೋ ಒಂದು ಐದು ತಿಂಗಳಾಗಿದೆ ಅಷ್ಟೇ.
ಏನು ಓದಿದ್ದೀರಾ?
ನಾವು ಸೆಕೆಂಡ್ ಪಿ ಯು ಸಿ ಹೋಗಿದ್ವಿ.
ಅಷ್ಟೇ, ಕಾಲೇಜು ಕೆಲಸ ಏನೂ ಹೋಗಲ್ಲ.
ಕಾಲೇಜ್ ಏನು ಏನಿಲ್ಲ, ಮಾಮೂಲಿ ವಯಸ್ಸಾಯ
ಅಲ್ಲ, ಕೆಲ್ಸಕ್ಕೆ ಹೋದ್ರೆ ಒಂದು ಇಪ್ಪತ್ತೈದು ಸಾವಿರ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೊಡ್ತಾರಲ್ವ?
ಅದು ಕೆಲಸ ಎಲ್ಲೂ ಟ್ರೈನ್ ಮಾಡೋಕ್ಕಿಂತ ಕೃಷಿನೇ ಮಾಡುವ ಅಂದ್ಬಿಟ್ಟು ಇದೇ ಆಯ್ಕೆ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ರೇಷ್ಮೆ ಮಾಡಿಕೊಂಡು ಅದರಲ್ಲಿ ಮದುವೆ ಆಗಿದೆ ಆಗಿದೆ.
ಹಾಂ ಹಾಂ ನಿಮಗೆ ಮದುವೆ ಆಗಿದೆಯಾ? ಆಗಿದೆಯಾ? ಒಳ್ಳೇದು, ಹಂಗಾರೆ ಪರವಾಗಿಲ್ಲ. ಯಾಕಂದರೆ ರೈತರಿಗೆ ಯಾರು ಹೆಣ್ಣು ಕೊಡಲ್ಲ ಅಂತ, ರೈತರೇ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ.
ಹಾಂ ಹಾಂ
ಹಂಗಾಗಿ ಇವ್ರು ಮದುವೆ ಆಗಿದ್ದಾರೆ, ಲಕ್ಕಿ. ನೀವು ಮೇಲೆ ಕುರಿ ಇದೆ, ಕೆಳಗಡೆ?
ಹಾಂ ಕೆಳಗಡೆ ಕೋಳಿ ಇವೆ.
ಹಾಂ ಹಾಂ ಈ ಶೆಡ್ಗೆಲ್ಲ ಎಷ್ಟು ಖರ್ಚಾಗಿದೆ?
ಸಡ್ಡಿಗೆಲ್ಲ ಸುಮಾರು ಒಂದು ನಮ್ಮ ಅಣ್ಣವ್ರು ಮಾಡಿದ್ರು, ನಾವು ವರ್ಷಕ್ಕೆ ಇಷ್ಟು ಅಂತ ಮಾಡ್ಕೊ ಬಾಡಿಗೆ ಮಾಡ್ಕೊಂಡಿದ್ದೀವಿ.
ಹಾಂ, ಓ, ನಿಮ್ಮ ಅಣ್ಣವ್ರು ಮಾಡಿ ಬಿಟ್ಟಿರೋದನ್ನ ನೀವು ಬಾಡಿಗೆಗೆ ತಗೊಂಡು ಮಾಡ್ತೀವಿ.
ಹಾಂ, ನಾವು ಬಾಡಿಗೆ ವರ್ಷಕ್ಕೆ ಇಷ್ಟು ಅಂತ ಬಾಡಿಗೆ, ವರ್ಷಕ್ಕೆ ಮೂವತ್ತು ಸಾವಿರ ಕೊಡ್ತೀವಿ.
ವರ್ಷಕ್ಕೆ ಎಷ್ಟು ಕೊಡ್ತೀರಾ? ಈ ಶೆಡ್ಡಿಗೆ ಪೂರ್ತಿ ವರ್ಷಕ್ಕೆ ಮೂವತ್ತು ಸಾವಿರ ಬಾಡಿಗೆ.
ಹಾಂ, ಮೂವತ್ತು ಸಾವಿರ. ಮೂವತ್ತು ಕುಂಟೆ ಜಾಗ ಇದೆ.
ಹಾಂ,
ಅದು ಮೂವತ್ತು ಕುಂಟೆಗೆ ಜೋಳ ಗಿಳ ಹಾಕೊಂಡು,
ಏನೋ ಜೋಳ ಬೆಳೆದಿರಲ್ಲ, ಜೋಳ ರಾಗಿ ಇದೆಯಲ್ಲ, ಏನಕ್ಕೆ?
ಹಾಂ, ಜೋಳ ರಾಗಿ ಈ ಮ ಕೋಳಿ ಒಂದು ಸಾಯಂಕಾಲ ಟೈಮು ನಾಲ್ಕು ಗಂಟೆ ಮೇಲೆ ಈಚೆ ಬಿಡ್ತೀವಿ.
ಹಾಂ ಹಾಂ
ಹಸ್ರು ಮೇಲೆ ಏನ್ಬಿಟ್ಟು ಹೊರಗಡೆ ಬಿಡ್ತೀವಿ.
ಈಗ ಬಿಡ್ತೀರಾ ಕೋಳಿನ?
ಹಾಂ, ಇವಾಗ ಬಿಡ್ತೀವಿ ಇವಾಗ.
ಬಿಡಿರಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ಇವರು ಅಂದರೆ ಕೋಳಿಗೆ ಬೇಕಾಗಿರೋ ಮೇವನ್ನು ಇವರೇ ಬೆಳ್ಕೊಂತಾರೆ.
ಒಂದು ಚೂರು ಸೈಡ್ ಹಾಗೆ ಇಲ್ಲಿ ಇತ್ಕೊಳ್ಳಿ ಅಣ್ಣ ನೀವು.
ರಾಗಿ ಪೈರಿದೆ, ಈ ಹಸ್ರನ್ನ ಚೆನ್ನಾಗಿ ತಿಂತದೆ ರಾಗಿ ಪೈರು, ಜೋಳ
ಹಾಂ, ವಿಡಿಯೋ ಎತ್ಕೊಂಡು ಮಾಡ್ತೀವಿ.
ಅದನ್ನು. ಅದ್ರ ಜೊತೆಗೆ ಇವರು ಕುರಿಗೆ ಮೇವು ಕಟ್ ಮಾಡೋ ಮಿಷಿನ್ ಇಟ್ಕೊಂಡಿದ್ದಾರೆ. ಹುರುಳಿಕಾಯಿ, ಕುರಿ ಮೇಕೆಗೆ ಹುರುಳಿಕಾಯಿ, ಹುರುಳಿಕಾಯಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೀತದೆ ಅಂತ.
ಚೇತಿ
ನೋಡ್ರಿ, ಕೋಳಿ ಬರ್ತಾ ಇದೆ.
ಹಬ್ಬನೇ ಸರಿ ಇವತ್ತು ಅವ್ರಿಗೆ. ಅವ್ರು ಯಾವಾಗಲೂ ನಾಲ್ಕು ಗಂಟೆಗೆ ಬಿಡೋ ಬಿಡಿಸೋರಂತೆ, ನಾವು ಬಂದು ಬೇಗ ಬಿಡಿಸಿದ್ರಿ.
ಕೋಳಿ ಇನ್ನೂ ಮಾಡ್ತಲ್ಲ ಅಣ್ಣ, ಮೊಟ್ಟೆ ಇಕ್ತಾವೆ, ಮೊಟ್ಟೆ
ಕೋಳಿ ಮೇಯಿಸೋದ್ರಿಂದ ಲಾಭವಾಗಿ ಇರ್ತಾರೆ. ಯಾಕಂತಂದರೆ ಇವರು ಮೊಟ್ಟೆ ಇಡ್ತದೆ, ಮಾಂಸಕ್ಕೋಸ್ಕರ ಕೋಳಿ ಕೋಳಿನ ಮಾರ್ತಾರೆ.
ಈಚೆ ಹೋಗೋದು.
ಎಷ್ಟೊಂದು ಕೋಳಿ ಇದೆ ನೋಡ್ರಿ. ಅಂದರೆ ಯಾವಾಗಲೂ ರೈತರು ಹೆಚ್ಚಿಗೆ ಯೋಚನೆ ಮಾಡೋದನ್ನು ಅಭ್ಯಾಸ ನೋಡ್ರಿ ಹೆಂಗೆ ತಿಂತಾ ಇದೆ ಅವೆಲ್ಲ. ಹಸಿರು ಒಳಗಡೆ ಇರೋ ಹುಲ್ಲು, ಈ ಹುಲ್ಲು ತಿನ್ನೋಕ್ಕೆ ಹಸಿರು ತಿನ್ನೋಕ್ಕೆ ಬೇರೆ ಕೀಟಗಳೆಲ್ಲ ಬಂದರೆ ಆ ಕೀಟಗಳನ್ನೆಲ್ಲ ತಿನ್ನೋಕೆ ಶುರು ಮಾಡ್ತಾಯಿದ್ವು.
ಬಾ ಬಾ ಚೇತು
ಇವ್ರಿಗೆ ಹಂಗಾಗಿ ಒಂದು ಸ್ವಲ್ಪ ಮೇವಿನ ಖರ್ಚು ಉಳಿತಾಯ ಆಗ್ತದೆ.
ಚೇತು ಮೊಟ್ಟೆ.
ಹಾಂ, ಅದ್ರ ಜೊತೆಗೆ ಇವ್ರು ಮೊಟ್ಟೆ ಮಾಡ್ತಾ ಇದ್ದಾರೆ. ಮೊಟ್ಟೆನ ಇಲ್ಲೇ ಮಾರಾಟ ಮಾಡ್ತೀರಾ?
ಹಾಂ, ಇಲ್ಲೇ ಬಂದವ್ರಿಗೆ ಇಲ್ಲೇ ಕೊಡ್ತೀವಿ ಸರ್. ಇಲ್ಲೇ ಸರ್ ಹನ್ನೆರಡು ರೂಪಾಯಿ ಕೊಡ್ತಾವೆ ಸರ್, ಹನ್ನೆರಡು ರೂಪಾಯಿ ಕೊಡ್ತಾವೆ.
ಏನು ರೇಟಿಗೆ ಕೊಡ್ತೀರಾ? ಒಂದು ಮೊಟ್ಟೆ ಹನ್ನೆರಡು ರೂಪಾಯಿ ಕೊಡ್ತೀರಾ. ಇವಾಗ ನಿಮ್ಮ ಹತ್ರ ಎಷ್ಟು ಕೋಳಿ ಇದೆ ಟೋಟಲಿ?
ಟೋಟಲ್ ಒಂದು ಇನ್ನೂರ ಎಂಬತ್ತಿವೆ ಸರ್.
ಅದರಲ್ಲಿ ಗಂಡೆಷ್ಟು ಹೆಣ್ಣೆಷ್ಟು ಅಂತ?
ಮಾಮೂಲಿ ಗಂಡು ಒಂದು ಮೂವತ್ತವೆ ಅಷ್ಟೇ ಸರ್.
ಗಂಡು ಮೂವತ್ತಿದೆ, ಇನ್ನೂರ ಎಂಬತ್ತಲ್ಲಿ ಇನ್ನು ಇನ್ನೂರೈವತ್ತು ಬರೀ ಹೆಣ್ಣುವೆ.
ಹಾಂ, ಎರಡು ಅಲ್ಲ, ಹಾಂ ಎಣ್ಣೆ ಸರ್.
ಮತ್ತು ಕೆ ಜಿ ಏನು ರೇಟಿಗೆ ಮಾರ್ತೀರಾ ನೀವು? ಯಾರನ್ನ
ಕೆ ಜಿ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಗಂಡು ಹಂಗೆ ಕೊಡ್ತಾವೆ.
ಗಂಡು ಹೆಣ್ಣು
ಎಣ್ಣೆ ಇನ್ನೂ ಕೊಡ್ತಾಯಿಲ್ಲ ಸರ್, ಮೊಟ್ಟೆ ಇಕ್ತಾವಲ್ಲ ಇನ್ನು ಮೊಟ್ಟೆ ಕ ಹಾಂ ಮೊಟ್ಟೆ ಲಾಸ್ಟ್ಗೆ ಎಂಡಿಗೆ ಕೊಡ್ತೀವಿ.
ಮೊಟ್ಟೆ ಇಟ್ಟು ಲಾಸ್ಟಿಗೆ ಕೊಡ್ತೀರಾ? ಎಷ್ಟು ದಿವ್ಸಕ್ಕೆ ಒಂದ್ಸರಿ ಆ ಕೋಳಿನ ಪೂರ್ತಿ ಬದಲಾಯಿಸ್ತೀರಾ?
ಇವಾಗ ಇನ್ನೊಂದು ಬ್ಯಾಚು ಮರಿ ತರಬೇಕು ಸರ್, ಇನ್ನೊಂದು ಮಂತಲ್ಲಿ ಮರಿ ಹಾಕ್ತೀನಿ ಮತ್ತೆ.
ಅಷ್ಟೊತ್ತಿಗೆ ಇವ್ರನ್ನ ಖಾಲಿ ಮಾಡ್ತೀರಾ?
ಹಾಂ, ಇವು ಖಾಲಿ ಮೊಟ್ಟೆ ಇನ್ನೇನೋ ಕಾ ಇನ್ನೇನು ಆಯ್ತವೇನೆ ಅದು ಹಾಕ್ತೀನಿ.
ಮತ್ತು ನೀವು ಮೇಯಿಸ್ಬೇಕಾದ್ರೆ ಒಂದಷ್ಟು ರೋಗ ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತಿದೆಯಾ? ಇಲ್ಲಾಂದ್ರೆ ಯಾರು
ರೋಗ ಇನ್ನೂ ಏನೂ ಕಾಣಲಿಲ್ಲ ಸರ್ ನಮಗೆ, ಏನು ತ ಹಾಕುತ್ತಾ ನಮ್ಗೆ ಏನೂ ಪ್ರಾಬ್ಲಮ್ ಆಗಿಲ್ಲ.
ಅಲ್ಲ ಏನೂ ಮೆಡಿಸನ್ ಏನೂ ಕೊಟ್ಟಿಲ್ಲ ನೀವು?
ಮೆಡಿಸನ್ ಏನೂ ಇಲ್ಲ, ಏನು ಸಾಯಂಕಾಲ ಟೈಮ್ ಹಾಂ ನ್ಯಾಚುರಲ್ ಆಗಿ ಸಾಯಂಕಾಲ ಟೈಮು.
ಏನೂ ಇಲ್ಲ, ನ್ಯಾಚುರಲ್ ಆಗಿ ಮೇಯಿಸ್ತಾ ಇದ್ದೀರಾ. ಯಾಕಂದರೆ ಈಗ ಇಷ್ಟು ದಿವಸ ಕೋಲ್ಡ್ ಇದೆ, ಇನ್ನು ಬಿಸಿಲು ಬಂದಾಗ ಒಂದು ಸ್ವಲ್ಪ ಕೋಳಿಗೆ ರೋಗ ಬರೋಕ್ಕೆ ಶುರುವಾಗುತ್ತೆ.
ಹಾಂ, ಇವಾಗ ಏನಾರ ಮುಂದಕ್ಕೆ ನೋಡ್ಬೇಕು ಸರ್, ಏನಿಲ್ಲ ಸದ್ಯಕ್ಕೇನು ರೋಗ ಏನೂ ಇಲ್ಲ, ಇನ್ನೂ ಏನೂ ತಿಳ್ಕೊಳ್ಳಿಲ್ಲ ಸರ್, ಇನ್ನು ಮುಂದೆ ಏನೋ ನೋಡಬೇಕು.
ಅಲ್ಲ, ಅದ್ರ ಬಗ್ಗೆ ನಿಮ್ಗೇನು ಮಾಹಿತಿ ಇಲ್ವಾ? ನೀವೇ ಅದ್ರ ಬಗ್ಗೆ ಏನೂ ತಿಳ್ಕೊಂಡಿಲ್ಲ.
ಹಾಂ, ಇನ್ನೂ ಏನು ತಿಳ್ಕೊಳ್ಳಿಲ್ಲ ಅದು.
ಇವಾಗ ಕುರಿ ಮೇಯಿಸ್ತಾ ಇದ್ದೀರಾ, ಕೋಳಿ ಮೇಯಿಸ್ತಾ ಇದ್ದೀರಾ, ಇನ್ನು ಮಿತ್ ಇದ್ರ ಬಿಟ್ಟು ಇನ್ನೇನು ಮಾಡ್ತೀರಾ?
ಕೋಳಿ ಮೇಯಿಸ್ತವೆ, ರೇಷ್ಮೆ ಹುಳು ಮಾಡ್ತೀವಿ. ಹಾಂ, ರೇಷ್ಮೆ ಹುಳು ಒಂದು ಎಪ್ಪತ್ತೈದು ಮೊಟ್ಟೆ ನೂರು ಮೊಟ್ಟೆ ಮಾಡ್ತೀವಿ ಅವು.
ರೇಷ್ಮೆ ಹುಳ ಮಾಡಿ ಎಷ್ಟು ಮೊಟ್ಟೆ ಮೇಯಿಸ್ತೀರಾ?
ಹಾಂ, ಅಷ್ಟು ಮಾಡ್ತೀಯ. ಇಷ್ಟೆಲ್ಲ ಮಾಡಿ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀಯ?
ಅದೇ ರೇಸ್ ಮೇಲೆ ಒಂದು ಐವತ್ತು ಅರವತ್ತು ಸಾವಿರ ದುಡ್ಡು ಬರುತ್ತೆ.
ಹಾಂ
ಇದು ಈಗಲ್ಲ ಇವಾಗ ಮೊಟ್ಟೆದೆ ಒಂದು ನೂರು ಮೊಟ್ಟೆ ಓಡ್ತವೆ, ಸಾವಿರ ಸಾವಿರದ ನೂರು ರೂಪಾಯಿ ಬರುತ್ತೆ ಇವಾಗ ದಿನಕ್ಕೆ.
ಹಾಂ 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 ದಿನಕ್ಕೆ ಸಾವಿರದ ನೂರು ರೂಪಾಯಿ.
ದಿನಕ್ಕೆ ಸಾವಿರ ಹಾಂ ನೂರಿಪ್ಪತ್ತು ರೂಪಾಯಿ ಮೊಟ್ಟೆ ಇಕ್ತವೆ, ನೂರಿಪ್ಪತ್ತು ಮೊಟ್ಟೆ ಇಕ್ತವೆ.
ಹಾಂ,
ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಹಿಂಗೆ ಕೊಟ್ರು ಸಾವಿರದ ಒಂದೂವರೆ ಸಾವಿರ ಆಯ್ತದೆ.
ಇವು ಕೋಳಿಗೆ ಮಾತ್ರ ಖರ್ಚು ಎಷ್ಟು ಬರ್ತದೆ?
ಖರ್ಚು ನಾವು ಮರಿ ತಂದದ್ದು ಒಂದು ಮರಿನೇ ನೂರ ಹತ್ತು ರೂಪಾಯಿ ಹಂಗೆ ತರ್ಸ್ಕೊಂಡು ನಾಲ್ಕು ತಿಂಗಳಿಗೆ ಮೊಟ್ಟೆಗೆ ಶುರುವಾಗವೆ.
ಹಾಂ ಹಾಂ ಅಲ್ಲ, ಈಗ ದಿನದ ಅದು ಮೇವಿನ ಖರ್ಚು
ಮೇವೊಂದೆಲ್ಲ ಹೋಗೊಂದು ಮೇವಿನ ದಿನಕ್ಕೊಂದು ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಹೋದ್ರೂ ಇನ್ನು ಸಾವಿರ ರೂಪಾಯಿ ಆದಾಯ ದಿನಕ್ಕೆ.
ದಿನ ಸಾವಿರ ರೂಪಾಯಿ ಉಳಿಸ್ತೀರಾ?
ಸಾವಿರ ರೂಪಾಯಿ ಉಳಿಸ್ತೀವಿ.
ಅಲ್ಲ, ದಿನ ಸಾವಿರ ರೂಪಾಯಿ ಉಳಿಸಿದ್ರೆ ನಿಮ್ಗೆ ಹೆಚ್ಚು ಕಮ್ಮಿಗೆ ನಿಮ್ಗೇನು ಇದೇನು ಭಾನುವಾರ ಅನ್ನೋಂಗಿಲ್ಲ, ಶನಿವಾರ ಅನ್ನೋಂಗಿಲ್ಲ, ವೀಕ್ ಡೇಸ್ ಇಲ್ಲ, ಯಾವುದೇ ರಜಾ ದಿನಗಳೇನಿಲ್ಲ, ಮೊಟ್ಟೆ ಇಡೋದು ಇರ್ತದೆ.
ಹಾಂ, ಏನು ಅನ್ನಂಗಿಲ್ಲ. ಹಾಂ, ಏನಿಲ್ಲ, ಮೊಟ್ಟೆ ಹಾಂ ರಜೆ ಏನಿಲ್ಲ.
ಕೋಳಿಗೆ ಯಾವುದೂ ರಜಾ ಇಲ್ಲ. ಹಾಗಾಗಿ ನೀವು ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ
ಮೂವತ್ತು ಸಾವಿರ ಏನೇ ಆದ್ರೂ ಮೂವತ್ತು ಸಾವಿರ ಬರುತ್ತೆ.
ಕೋಳಿಯಲ್ಲಿ ಮಾತ್ರ ಮೂವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀರಿ. ಅದ್ರ ಜೊತೆಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ತಿಂಗಳ ನೀವು ರೇಷ್ಮೆ ಮಾಡೋದಲ್ವಾ,
ಹಾಂ, ಬರುತ್ತೆ. ರೇಷ್ಮೆ ಹಾಂ ರೇಷ್ಮೆ ಮಾಡ್ತೀವಿ. ಅದು ಅದರಲ್ಲಿ ಏನು ಖರ್ಚು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಹೋದ್ರೂ ಮೂವತ್ತೈದು ಸಾವಿರ ಎಲ್ಲ ಇದ್ದೇ ಇರುತ್ತೆ.
ಅದರಲ್ಲಿ ಎಷ್ಟು ಮಾಡ್ತೀರಾ? ಹಾಂ, ನೀವು ಹೆಚ್ಚು ಕಡಿಮೆ ಅಂದ್ರೆ ಒಂದು ಐವತ್ತಿಂದ ಅರವತ್ತು ಸಾವಿರ ರೂಪಾಯಿ ಇಲ್ಲೇ ಶು ಗಳಿಸ್ತೀರಾ.
ಹಾಂ, ಐವತ್ತೈದು ಹಾಂ ಇಲ್ಲೇ ಸಿಗುತ್ತೆ. ಹಾಂ, ಇಲ್ಲೇ ಸಿಗುತ್ತೆ.
ಸ್ನೇಹಿತರೆ ಯೋಚನೆ ಮಾಡ್ರಿ. ಆದರೆ ನಮ್ಮ ಜನ ಮಾತ್ರ ರೈತರಿಗೆ ಮಾತ್ರ ಹೆಣ್ಣು ಕೊಡಲ್ಲ ಅಂತಾರೆ. ಅವ್ರು ದಿನ ತಿಂಗಳ ಅರವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ, ಯಾವ ಸಾಫ್ಟ್ವೇರ್ಗೂ ಕಮ್ಮಿ ಇರಲ್ಲ.
ಹಾಂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅವ್ನು ಮನೆಗೆ ಇ ಎಮ್ ಐ ಕಟ್ಟಂಗಿರಲ್ಲ, ಅದ್ರ ಜೊತೆಗೆ ರೇಷನ್ನು ಕರೆಂಟ್ ಬಿಲ್ಲು ತುಂಬ ಹೆಚ್ಚಿಗೆ ಏನು ಖರ್ಚು ಬರಲ್ಲ. ಹಳ್ಳಿಯಲ್ಲಿ ಇರೋದ್ರಿಂದ ಇವರು ರೇಷನ್ ಇವರೇ ಬೆಳ್ಕೊಂತಾರೆ. ನೀವು ಇದ್ರ ಜೊತೆಗೆ ರಾಗಿಯನ್ನು ಬೆಳಿತೀರಾ?
ಹಾಂ, ರಾಗಿ ಭತ್ತ ಎಲ್ಲ ನಾವೇ ಬೆಳಿತೀವಿ.
ರಾಗಿ ಬೆಳಿತೀರಾ, ಭತ್ತ ಬೆಳಿತೀರಾ, ಇನ್ನೇನು ಬೆಳಿತೀರಾ?
ಮಾಮೂಲಿ ಜೋಳ ಎಲ್ಲ ಪ್ರತಿಯೊಂದು ಬೆಳಿತೀವಿ, ಏನಿಲ್ಲ.
ಹಾಂ, ನಿಮಗೆ ಬೇಕಾಗಿದ್ದೆಲ್ಲ ನೀವು ಬೆಳ್ಕೊಂತೀರ.
ಹಾಂ, ನಾವು ಬೇಕಾದ ಏನು ಬೇಕದು ಖರ್ಚು ಕಮ್ಮಿ ಇರ್ತದೆ ಅಷ್ಟೆ.
ಹಂಗಾಗಿ ಒಂದು ಸ್ವಲ್ಪ ಖರ್ಚು ಕಡಿಮೆ ಇರ್ತದೆ. ಅರವತ್ತು ಸಾವಿರ ರೂಪಾಯಿ ಬಂದರೆ ಹೆಚ್ಚು ಕಡಿಮೆ ಇವ್ರ ಮನೆದಕ್ಕೆ ನೀವು ಮನೆ ಖರ್ಚು ಒಂದು ಇಪ್ಪತ್ತು ಸಾವಿರ ಹೋದ್ರೆ ನಲ್ವತ್ತು ಸಾವಿರ ರೂಪಾಯಿ ಉಳಿದೇ ಉಳಿತಾರೆ.
ಹಾಂ, ನಲ್ವತ್ತು ಸಾವಿರ ಉಳ್ದೇ ಉಳೀತದೆ.
ನಲ್ವತ್ತು ಸಾವಿರ ರೂಪಾಯಿ ಉಳಿದೇ ಉಳಿತಾರೆ.
ಹ್ಞೂ
ಆ ನಲ್ವತ್ತು ಸಾವಿರ ರೂಪಾಯಿ ಉಳಿಸ್ಬೋದು. ಇವರು ಮನೆ ಊರಲ್ಲೇ ಇರೋದ್ರಿಂದ, ಇವ್ರದೇ ಜಮೀನಲ್ಲಿ ಮನೆ ಇರೋದ್ರಿಂದ ಇವ್ರ ಖರ್ಚು ಕಮ್ಮಿ ಇರ್ತದೆ. ಆದರೆ ರೈತರು ಮಾತ್ರ ರೈತರೇ ರೈತರ ಮಕ್ಳಿಗೆ ಹೆಣ್ಣು ಕೊಡಲ್ಲ, ಅವರು ಸಿಟಿಯಲ್ಲಿ ಇರೋರ್ಗೆ ಮಾತ್ರ ನೋಡ್ತಾರೆ. ಅವರು ಪ್ರತಿಯೊಂದು ಹೊರಗಡೆ ಬರಬೇಕು, ಮತ್ತು ಅವ್ರ ಇ ಎಮ್ ಐ, ಅವ್ರ phone phone E M I ತಗೊಂಡ್ರೆ, T V E M I ತೆಗೆದ್ರೆ, ವಾಷಿಂಗ್ ಮಿಷಿನ್ನು, ಪ್ರತಿಯೊಂದು E M I E M I ಕಟ್ಟೋದ್ರಲ್ಲೇ ಇರ್ತಾರೆ. ನಾನು ಆ ಥರ ಸಾಫ್ಟ್ವೇರ್ ಇಂಜಿನಿಯರ್ ನಾನು ಸುಮಾರು ಜನ ನೋಡಿದ್ದೀನಿ. ಆದರೆ ಈ ಇವ್ರ ಮಾತ್ರ ರೈತ ರೈತನೇ ಸರಿ, ಫಾರ್ಮರೇ ಸರಿ, ನಾನು ಇದರಲ್ಲಿ ಗಳಿಸ್ತೀನಿ ಅಂತೇಳಿ ತಿಂಗಳ ಒಂದು ಅರವತ್ತು ಸಾವಿರ ರೂಪಾಯಿ ಗಳಿಸೋಕೆ ಶುರು ಮಾಡಿದ್ದಾರೆ. ನೀನು ಎಲ್ಲ ಯುವಕರು, ನಿನ್ನಂಥ ಯುವಕರಿಗೆ ಏನಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ ಇವಾಗ? ಯಾಕಂದರೆ ನಿಮ್ಮ ಸರೌಂಡಿಂಗರು ಹೋಟ್ಲಲ್ಲಿ ಕಾರ್ ಓಡಿಸೋದು, ಬೆಂಗಳೂರಲ್ಲಿ ಹೋಗಿ ಹೆಚ್ಚಿಗೆ ಸೆಟ್ಲ್ ಆಗೋದು, ಅಂಥವ್ರಿಗೆಲ್ಲ ಏನು ಹೇಳ್ತೀಯ?
ಹಾಂ ಹ್ಞೂ ಅಂಥವ್ರಿಗೇನೋ ಹಳ್ಳಿ ಬಂದು ಏನೇ ಇದ್ರು ವ್ಯವಸಾಯ ಮಾಡ್ಕೊಂಡು ಆರಾಮಾಗಿ ಅಲ್ಲೋಗಿ ಬದಲು ಜಮೀನಲ್ಲಿ ಅವ್ರವ್ರ ಜಮೀನಲ್ಲೇ ಮಾಡ್ಕೊಂಡ್ರೆ ಅವ್ರಾಗ ಆಟೋಮೆಟಿಕ್ ಆಗಿ ಹೆಣ್ಣು ಸಿಟಿ ಕೊಡೋ ಬದಲು ಹಳ್ಳಿಗೆ ಕೊಡ್ತಾರೆ.
ಅಲ್ಲ, ಎಲ್ಲರೂ ಹೇಳೋದು ಏನಂತ ಹೇಳಿದ್ರೆ ರೈತರ ಲಾಸು, ಲಾಭ ಬರಲ್ಲ, ರೇಟ್ ಸಿಕ್ಕಲ್ಲ, ಯಾವುದಕ್ಕೂ ರೇಟ್ ಸಿಕ್ಕಲ್ಲ, ರೇಟ್ ಸಿಕ್ಕಲ್ಲ, ಬೆಳೆಯೋಕ್ಕಾಗಲ್ಲ ಅಂತ ಹೇಳೋದು.
ಹಾಂ, ಬೆಂಗ್ಳೂರ್ಗೆ ಹೋದ್ರು ಅರವತ್ತು ಎಪ್ಪತ್ತು ಸಾವಿರ ಬಂದ್ರು ಆ ಬಾಡಿಗೆ ಕೊಟ್ಟು ರೋಡ್.